Good morning. ಇದು ಕಾಡಲ್ಲ, ನನಗೆ ಮರ್ತೋಗ್ಬಿಟ್ಟು. ನಿನ್ನೆ ಏರ್ ಬಲೂನ್ಸ್ ಇಂದ ಬಿದ್ದು ಕಾಡಲ್ಲಿದ್ದೀವಿ, ನನಗೆ ಚೂರು ನೆನಪಾಗ್ಲಿಲ್ಲ, ಮನೇಲಿದ್ದೀವಿ ಅನ್ಕೊಂಡ್ಬಿಟ್ಟೆ. ಯಪ್ಪ, ಹೆಂಗಿದೆ ಕಾಡು. ಆ, ಇದೇನು ಇದು? ಇದಕ್ಕೆ ಏನ್ ಹೇಳ್ತಾರೆ? ಅಣಬೆ. ಇದು ಅಣಬೆ ತಾನೇ? ವಾವ್, ಇದು ಅಣಬೆ, ಎಷ್ಟ್ ಚೆನ್ನಾಗಿದೆ. ಇದನ್ನ ತಿನ್ಬೋದು. ನಮಗಿವತ್ತು ಆಹಾರ ಸಿಕ್ಬಿಟ್ಟು ಒಳ್ಳೆ ಜಾಲಿ. ಅಚ್ಚು ಅಚ್ಚು ಎದ್ದು, ಅಚ್ಚು, ರೇಷ್ಮಾ ಎದ್ದು, ಜೂಲಿ ಎದ್ದು ಮೇಲೆ ಬೇಗ ಎದ್ದು ಎದ್ದು. ಏನಾಯ್ತು? ಏನಾಯ್ತು? ಆ, ನಾನ್ ಸತ್ತೋದ್ನಾ? ನಾನ್ ಸತ್ತೋದ್ನಾ? ಏ ಅಚ್ಚು, ಏನಾಯ್ತು? ಇಲ್ಲಿ ಸ್ವಲ್ಪ ನೋಡು. ಏನಚ್ಚು ಸತ್ತೋದ್ನ ಸತ್ತೋದ್ನ ಅಂತ ಹೇಳ್ತಾ ಇದೀಯಾ? ಹ್ಮ್, ಯಾಕೆ ಆ ಥರ ಮಾತಾಡ್ತೀಯಾ? ನಮ್ಗೇನಾಗ್ಲಿಲ್ವಾ ಲಿಲಿ, ಜೂಲಿ? ಹೇ you Achu, ನಮ್ಗೆ ಏನೂ ಆಗ್ಲಿಲ್ಲ. ಯಾಕೆ ನೀನ್ ಟೆನ್ಷನ್ ಮಾಡ್ಕೊಳ್ತಾ ಇದೀಯಾ? ಹೇ ಅಚ್ಚು, ಏನಾಯ್ತು? ಯಾಕೆ ಈ ತರ ಹೆದರ್ಕೊಳ್ತಾ ಇದೀಯಾ? ಯಾಕೆ ಏನಾಯ್ತು ಅಂತ ಹೇಳ್ತಾ ಇದೀಯಾ? ಆ, ನಿಂಗೇನ್ ಗೊತ್ತು ರಾತ್ರಿ ಏನಾಯ್ತು ಅಂತ ಅಂದ್ಬಿಟ್ಟು? ನೀನೇ ಅಂತ ಮಲಗಿದ್ದಲ್ಲ. ಅಚ್ಚು, ನೀನ್ ನನ್ನನ್ನ ಅಣಗಿಸ್ತಾ ಇದೀಯಾ? ಆ, ಅಣಗ್ಸೋದಲ್ಲ, ನಿನ್ನೆ ರಾತ್ರಿ ಏನಾಯ್ತು ಅಂತ ನಿನಗೆ ಗೊತ್ತಾ? ಏನಾಯ್ತು? ನಿನ್ನೆ ರಾತ್ರಿ ನಾವೆಲ್ಲ ಇಲ್ಲಿ ಮಲಗಿದ್ವಲ್ಲ, ಆಗ ಒಂದ್ ದೊಡ್ಡ ಆನೆ ಈಚೆ ಬಂತು ಗೊತ್ತಾ? ಸದ್ಯ ನಮ್ಮನ್ನ ಅದು ತುಳಿಲಿಲ್ಲ, ನಾವ್ ಸೈಲೆಂಟ್ ಆಗಿ ಮಲಗಿದ್ವಾ, ಅದ್ ಹಿಂಗೆ ಪಾಸ್ ಆಗ್ಬಿಡ್ತು. ಹೌದಾ ಅಚ್ಚು? ಹ್ಮ್, ಒಂಚೂರ್ ಏನಾದ್ರೂ ಆಗ ಮಾತಾಡ್ತಾ ಇದ್ವಿ ಅಂದ್ರೆ, ಕುತ್ಕೊಂಡಿದ್ವಿ ಅಂದ್ರೆ ಅದಕ್ಕೆ ಗೊತ್ತಾಗ್ತಾ ಇತ್ತು. ರಾತ್ರಿ ಹೊತ್ತಲ್ಲಿ ನಾವ್ ಈಚೆ ಮಲಗಿದ್ವಲ್ಲ, ಅದೇನೋ ಯಾವ್ದೋ ಯೋಚನೆ ಹೋಗಿರ್ಬೇಕು. ನಮ್ಮನ್ನೇನೋ ಸ್ವಲ್ಪ ನೋಡಿತ್ತು ಅಂದ್ರೆ ಅಷ್ಟೇ ತುಳಿತಾ ಇತ್ತು ಹಾಕಿ. ಅಚ್ಚು, ಹಂಗ್ ಹೇಳ್ಬೇಡ ಪ್ಲೀಸ್, ತುಂಬಾ ಹೆದರಿಕೆ ಆಗ್ತಾ ಇದೆ ಗೊತ್ತಾ? ಸರಿ, ಇನ್ಮೇಲಾದ್ರೂ ನಾವು ಹುಷಾರಾಗಿರ್ಬೇಕು. ಯಾವಾಗ್ಲೂ ಎಲ್ಲಾದ್ರೂ ಕುತ್ಕೊಂಡಿದ್ವಿ ಅಂದ್ರೆ ಜಾಗ್ರತೆಯಲ್ಲಿ ಮಾತಾಡೋಣ, ಏನ್ ಹತ್ರ ಬರುತ್ತೆ ಅಂತಾನೆ ಹೇಳಕ್ಕಾಗಲ್ಲ. ಹ್ಮ್ ಹೌದಚ್ಚು, ಹುಷಾರಾಗಿರ್ಬೇಕು. ಹೌದು, ನಾವೀಗ ಇಲ್ಲಿಂದ ಹೆಂಗ್ ಹೋಗೋದಚ್ಚು? ಅದೊಂಚೂರು ಗೊತ್ತಾಗ್ತಾ ಇಲ್ಲ. ನೆನ್ಸ್ಕೊಂಡ್ರೆ ಅಳು ಬರ್ತಾ ಇದೆ. ನಾವ್ ಇಲ್ಲಿಂದ ಹೋಗ್ತೀವಾ ಇಲ್ಲ ಇಲ್ಲೇ ಇರ್ತೀವಾ? ಲಿಲ್ಲಿ, ನೀನು ಆ ತರ ಎಲ್ಲ ಮಾತಾಡ್ಬೇಡ. ನಾವು ಇಲ್ಲಿಂದ ಹೋಗೇ ಹೋಗ್ತೀವಿ. ನೀನ್ ಬೇಕಾದ್ರೆ ಅನ್ಕೋ, ಅಷ್ಟ್ ಎತ್ತರದಿಂದ ನಾವು ಬಿದ್ವಿ, ನಮ್ ಯಾರಿಗೂ ಏನು ಆಗ್ಲಿಲ್ಲ ಅಂದ್ರೆ ನಾವು ನಿಜವಾಗ್ಲೂ ನಮ್ಮ ಅಮ್ಮ ಅಪ್ಪನ ಹತ್ರ ಎಲ್ಲ ಹೋಗಿ ಸೇರ್ಕೊಳ್ತೀವಿ ಗೊತ್ತಾ? ಹ್ಮ್, ಇನ್ಮೇಲೆ ಆ ತರ ಮಾತಾಡ್ಬೇಡ. ಒಬ್ರು ಈ ತರ ಮಾತಾಡಿದ್ರೇನು ಎಲ್ರಿಗೂ ಬೇಜಾರಾಗತ್ತೆ ಗೊತ್ತಾ? ಹ್ಮ್, ಬೆಳಗ್ ಅಳೋದ್ ಬೇಡ ಇವತ್ತು. ಹ್ಮ್ ಇವತ್ತು ಹೆಂಗಾದ್ರೂ ಮಾಡಿ ನಾವ್ ಏನ್ ತಿನ್ನೋದು, ಹೆಂಗಾದ್ರೂ ಹೊಟ್ಟೆ ಹಶ್ವಿಗೆ ಏನ್ ಮಾಡೋದಂತ ಯೋಚನೆ ಮಾಡೋಣ, ಆಯ್ತಾ?
ಹ್ಮ್ ಅಚ್ಚು, ನಾನು ಯಾಕೆ ಗೊತ್ತಾ ನಿಮ್ಮನ್ನೆಲ್ಲ ಎಬ್ಸಿದ್ದು? ಇಲ್ಲಿ ನೋಡು.
ಆ, ಇದೇನು ನಾನು ಇದನ್ನೆಲ್ಲ ನೋಡ್ದಂಗಿದೆ.
ಅಚ್ಚು.
ಏನ್ ಲಿಲ್ಲಿ?
ಅಚ್ಚು, ಇದನ್ನ ನಾವ್ ಎಲ್ಲಿ ನೋಡಿದ್ವಿ ಗೊತ್ತಾ? ನಮ್ ಬುಕ್ಕಲ್ಲಿ ಅಣಬೆ ಪಾಠ ಇತ್ತಲ್ಲ, ಆಗ ಇದ್ರ ಫೋಟೋ ಹಾಕಿದ್ರಲ್ಲ, ನಿನಗ್ ಗೊತ್ತಿಲ್ವಾ? ಇದು ಅಣಬೆ.
ಅಣಬೆನಾ? ಅದೇ ಮ್ಯಾಮ್ ಹೇಳಿದ್ರಲ್ಲ ಅಣಬೆ ತಿನ್ಬೋದಂತ, ಅದಾ?
ಹೌದಚ್ಚು, ಆದ್ರೆ ಇದು ತಿನ್ನೋಂತ ಅಣಬೆನಾ ಅಂತ ಗೊತ್ತಿಲ್ಲ. ಹೇ ಅಚ್ಚು, ಅ- ಅ- ಅಣಬೆ ಅಂತ ಹೇಳಿದ್ರೆ ಏನು?
ಆ ಅಣಬೆ ಅಂತ ಹೇಳಿದ್ರೆ ಏನ್ ಗೊತ್ತಾ, ಇಂಗ್ಲಿಷ್ ಅಲ್ಲಿ ಏನೋ ಹೇಳ್ತಾರೆ. ನಮ್ಮ ಅಮ್ಮನ ಒಂದ್ಸಲ ಮಾಡಿದ್ರು, ಅದು ಏನಂತ ಬರ್ತಾನೆ ಇಲ್ಲ.
ಮೋಶ್ರೂಮಾ?
ಏ ಹುಚ್ಚಿ, ಅದು ಮೋಶ್ರೂಮ್ ಅಲ್ಲ, ಮಶ್ರೂಮ್. ಅಯ್ಯ, ಅದನ್ನ ಹೇಳಕ್ ಬರಲ್ಲ ಇವಳಿಗೆ.
ಓವರ್ ಮಾಡ್ಬೇಡ ಅಚ್ಚು, ನನಗೆ ಸ್ವಲ್ಪ ಟಂಗ್ ಸ್ಲಿಪ್ ಆಯ್ತು ಗೊತ್ತಾ, ಅದಕ್ಕೆ ಆ ತರ ಹೇಳಿದ್ದು.
ಏನ್ ಲಿಲ್ಲಿ?
ಇದು ತಿನ್ನೋಂತ ಅಣಬೆ ತಾನೇ?
ಆ ತಿನ್ನೋಂತ ಅಣಬೆನಾ ತಿನ್ಬಾರ್ದಂತ ಏನು ಗೊತ್ತಿಲ್ಲ ಅಲ್ಲ ಲಿಲ್ಲಿ, ಏನ್ ಮಾಡೋದು? ಹೌದು, ರಾತ್ರಿ ಇದನ್ನ ನೋಡ್ಲೇ ಇಲ್ಲ, ಈಗಿದೆ.
ಹರೇ, ಕತ್ಲಲ್ಲಿ ಕಾಣಿಸ್ಲಿಲ್ಲ ಅಚ್ಚು, ಈಗ ಬೆಳಗ್ಗೆ ಬೆಳಕಿದಿಲ್ಲ, ಹಂಗೆ ಕಾಣ್ತೈತೆ.
ಹೌದು, ಇರ್ಬೋದು. ರೇಷ್ಮಾ, ನಿನಗ್ ಗೊತ್ತಲ್ಲ ಈ ತಿನ್ನೋಂತ ಅಣಬೆನಾ?
ಹರೇ ಅಚ್ಚು, ನನ್ಗೆ ಇದು ಅಣಬೆ ಬಗ್ಗೆ ಗೊತ್ತಿಲ್ಲಪ್ಪ. ನಮ್ದು ಮನೇಲಿ ಐತಲ್ಲ ನಮ್ದು ಪಪ್ಪ ಅವರು ಏನ್ ಮಾಡ್ತಾರೆ ಅಂದ್ರೆ, ಅಂಗಡಿಯಲ್ಲಿ ಸಿಗ್ತದಲ್ಲ ಮಶ್ರೂಮ್, ಅದು ತರ್ತಾರೆ. ಅದು ನಾನು ಯಾವಾಗಾದ್ರೂ ತಿನ್ನೋದು, ಅದು ನಂಗೆ ಇಷ್ಟನೂ ಆಗೋದಿಲ್ಲ. ಆದ್ರೆ ಇದು ತಿನ್ನೋಂಥದಂತ ನನ್ಗೆ ಗೊತ್ತಿಲ್ಲ ಅಚ್ಚು.
ಛೇ, ಈಗ ಏನ್ ಮಾಡೋಣ? ಸರಿ, ಒಂದ್ ಐಡಿಯಾ ಮಾಡೋಣ.
ಏನು?
ಇದೊಂದು ಮಶ್ರೂಮ್ನ ಏನ್ ಮಾಡೋಣ ಅಂದ್ರೆ, ಫಸ್ಟ್ ಜೂಲಿ ಕೊಡೋಣ, ಅವಳು ತಿನ್ಲಿ. ಅವಳು ತಿಂದು ಅವಳಿಗೆ ಏನಾದ್ರೂ ಆಗ್ಬಿಡ್ತು ಅಂದ್ರೆ ನಾವ್ ಯಾರು ತಿನ್ನೋದ್ ಬೇಡ. ಅವಳಿಗೆ ಏನು ಆಗ್ಲಿಲ್ಲ ಅಂದ್ರೆ ನಾವ್ ತಿನ್ನೋಣ.
ಹೇ ಡುಮಿ, ನೀನು ವಿಷದ ಮಶ್ರೂಮ್ನ ತೆಗೆದು ನನ್ಗೆ ಕೊಟ್ಟು ನನ್ನನ್ನ ಸಾಯ್ಸಕ್ಕೆ ನೋಡ್ತೀಯಾ? ಓ ಮೈ ಗಾಡ್, ನೀನ್ ಬಿಟ್ರೆ ಅಂತ ಕೆಲಸ ಮಾಡೋಳೆ, ನಾನಂತೂ ಇಲ್ಲಿ ಇರೋದೇ ಇಲ್ಲ, ನಾನು ಹೋಗ್ತೀನಿ, ಬಾಯ್.
ಜೂಲಿ, ಹೋಗ್ತೀಯಾ? ಹೋಗು ಹೋಗು. ಅಲ್ಲಿ ಆನೆ ಇರುತ್ತೆ, ನೀನ್ ನೋಡಿದ ತಕ್ಷಣ ಏನ್ ಮಾಡುತ್ತೆ ಗೊತ್ತಾ?
ಅಚ್ಚು, ಸಾರಿ ಅಚ್ಚು, ನಾನು ಇನ್ಮೇಲೆ ಆ ಥರ ಹೋಗೋದಿಲ್ಲ. ಏನು ಹೇಳ್ಬೇಡ ಅಚ್ಚು, ಹೆದರಿಕೆ ಆಗ್ತೈತೆ.
ಹಂಗಂದ್ರೆ ಬಾಯಿ ಮುಚ್ಕೊಂಡು ತೆಪ್ಪ ಕೂತ್ಕೋ.
ಡುಮ್ಮಿ.
ಹ್ಮ್ ಈಗೇನ್ ಮಾಡೋಣ ಇದನ್ನ? ಲಿಲ್ಲಿ, ಜೂಲಿ, ರೇಷ್ಮಾ, ನಾನೊಂದ್ ಮಾತು ಹೇಳ್ತೀನಿ, ನೀವೆಲ್ಲರೂ ಸರಿ ಅಂತ ಹೇಳಿದ್ರೆ ನಾವ್ ಅದನ್ನ ಮಾಡೋಣ.
ಓಕೆ ಅಚ್ಚು, ನೀನೇನ್ ಹೇಳ್ತೀಯ ಅದನ್ನೇ ಮಾಡೋಣ. ಹ್ಮ್ ನಾನು ನೀನ್ ಏನ್ ಹೇಳ್ತೀಯ ಅದನ್ನೇ ಮಾಡೋಣ ಅಚ್ಚು.
ಓಯ್, ನೀನೇ ನಂಗ್ ನೋಡ್ತಾ ಇದ್ಯಾ? ಏನಂತ ಹೇಳು.
ಓಕೆ, ನೀನ್ ಏನ್ ಹೇಳ್ತೀಯ ಅದನ್ನೇ ಮಾಡೋಣ, ಆಯ್ತಾ?
ಇದೆಲ್ಲ ಮಶ್ರೂಮ್ನ ತಂದು ನಾವೆಲ್ಲರೂ ಹಂಚ್ಕೊಂಡ್ ತಿನ್ನೋಣ. ಏನಾದ್ರೂ ಆಗ್ಲಿಲ್ಲ ಅಂದ್ರೆ ನಾವ್ ಬಚಾವಾದ್ವಿ, ಇಲ್ಲ ನಮ್ಗೆ ಏನಾದ್ರೂ ಆಯ್ತು ಅಂದ್ರೆ ನಾಲ್ಕು ಜನಕ್ಕೂ ಆಗತ್ತೆ. ಆಯ್ತಾ? ತಿನ್ನೋಣವಾ? ಹೊಟ್ಟೆ ಹಸುವಿಗೆ ಏನಾದ್ರೂ ತಿನ್ಬೇಕಲ್ಲ, ಏನ್ ಮಾಡೋದು?
ಆಯ್ತಚ್ಚು, ತಿನ್ನೋಣ. ಅದು ನಿಂಗೆ ಹಸಿ ತಿನ್ನಕ್ ಆಗಲ್ಲ ಅಲ್ಲ, ಏನ್ ಮಾಡೋದು? ಅರೆ ಅಚ್ಚು, ಅದನ್ನ ಹಂಗೆ ತಿನ್ನಕ್ಕೆ ನಾವು ಬೇಯಿಸಿ ತಿನ್ನೋಣ.
ಬೇಯಿಸ್ ತಿನ್ನೋಣ ಅಂತ ಹೇಳ್ತಾ ಇದ್ಯಾ? ಹೇ ರೇಷ್ಮಾ, ನಿನ್ಗೇನ್ ತಲೆಗಿಲೆ ಸರಿ ಇಲ್ವಾ? ಬೇಯಿಸ್ ತಿನ್ನಕ್ಕೆ ಏನಾದ್ರು ಇದು ಮನೆನಾ? ಗ್ಯಾಸ್ ಸ್ಟವ್ ಇದ್ಯಾ ಬೇಯಿಸ್ ತಿನ್ನಕ್ಕೆ?
ಅರೆ ಅಚ್ಚು, ನೀನು ಕನ್ನಡ ಬುಕ್ಕಲ್ಲಿ ಸರಿಯಾಗಿ ಓದೋದಿಲ್ವಾ? ಕನ್ನಡ ಬುಕ್ಕಲ್ಲಿ ಹೋದ ವರ್ಷದ ಲೆಸನ್ಗೆ ನೀನು ಓದಿದ್ರೆ ನಿನ್ಗೆ ಗೊತ್ತಾಗ್ತಾ ಇತ್ತು. ಆಗಿಂದು ಕಾಲದಲ್ಲಿ ಈ ತರ ಗ್ಯಾಸ್ ಸ್ಟವ್ಗೆ ಎಲ್ಲ ಏನೂ ಇರೋದಿಲ್ಲ. ಆಗ ಕಲ್ಲು ಇದೆಯಲ್ಲ, ಅದು ಒಂದು ಕಲ್ಲಿಗೆ ಇನ್ನೊಂದು ಕಲ್ಲು ಹೊಡೆದ್ವಿ ಅಂದ್ರೆ ಅದರಲ್ಲಿ ಬೆಂಕಿ ಬರುತ್ತೆ ಗೊತ್ತಾ?
ಓ ಹೌದಲ್ಲ, ನನಗೆ ಮರ್ತೋಯ್ತು ರೇಷ್ಮಾ. ಸರಿ, ಹಂಗೆ ನಾವ್ ಮಾಡಿ ಬೆಂಕಿ ಹಾಕಣ್ವಾ?
ಹ್ಮ್ ಆಯ್ತಚ್ಚು, ನಾನು ಹೋಗಿ ಸ್ವಲ್ಪ ಸೌದೆ ತರ್ತೀನಿ. ಹಾ, ನಾನು ಹೋಗಿ ಎರಡು ಕಲ್ಗೆ ತರ್ತೀನಿ.
ನೀ ಏನೋ ತರಲ್ವಾ? ಸೋಂಬೇರಿ ತರ ಕುತ್ಕೊಂಡೇ ಇದೀಯಾ?
ಹೇ you ಡುಮ್ಮಿ, ಇದೇನು ಮನೆ ಕೆಲಸನಾ? ಪಾತ್ರೆ ತೊಳೆಯೋದೊಬ್ರು, ಮನೆ ಗುಡ್ಸೋದೊಬ್ರು, ಅಡ್ಗೆ ಮಾಡೋದೊಬ್ರು. ಆ ಅವರಿಬ್ರು ಹೋಗಿದಾರಲ್ಲ ಸೌದೆನು ಕಲ್ಲು ತರಕ್ಕೆ, ಇನ್ನೇನ್ ಕೆಲಸ ಐತೆ? ಆ
ಹೇ ಸೋಂಬೇರಿ, ಎದ್ದ ಮೇಲೆ ಹೋಗು, ಆ ಮಶ್ರೂಮ್ ಎಲ್ಲ ಕಿತ್ಕೊಂಬ. ಅದನ್ನ ಮಾಡ್ದೆ ಕುತ್ಕೊಂಡಿದ್ಯಾ ಒಂದೇ ಕಡೆ?
Hey you bloody, oh my god, ಎಲ್ಲ ಕಿತ್ಕೊಂಡ್ಬಂದು ಕೊಟ್ಟು ತುಂಬಾ ಸುಸ್ತಾಗ್ತಾ ಇದೆ. ಹೇ you ಅಚ್ಚು.
ಏನು?
ಅಲ್ಲ, ನಾನು ಮಶ್ರೂಮ್ ಕಿತ್ಕೊಂಬಂದೆ, ಅವರಿಬ್ರು ಸೌದೆನು ಕಲ್ ತರಕ್ ಹೋಗಿದ್ದಾರೆ. ಆ ನೀನೇನ್ ಕೆಲಸ ಮಾಡ್ತಾ ಇದೀಯಾ? ಹಂಗಂದ್ರೆ ನೀನ್ ತಾನೇ ಸೋಂಬೇರಿ.
ತೆಪ್ಪಗ್ ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡ್ ಕುತ್ಕೊಳ್ತೀಯಾ? ಅವ್ರ ಸೌದೆ ಕಲ್ಲು ಎಲ್ಲ ತಂದ್ರು ಅಂದ್ರೆ ನಾನೇ ಈ ಮಶ್ರೂಮ್ನ ಬೇಯಿಸ್ಕೊಡ್ಬೇಕು.
ರೀ, ನಿನ್ನೆ ಮಧ್ಯಾಹ್ನ ಮಕ್ಕಳು ಅಲ್ಲಿ ಮೇಲಿಂದ ಬಿದ್ದವರು, ಇನ್ನು ಪೊಲೀಸ್ನವ್ರು ಏನು ಹೇಳ್ತಾ ಇಲ್ವಲ್ಲ, ಏನ್ ಮಾಡೋದು? ಒಂದಿನಾನೇ ಆಗ್ಬಿಡ್ತು.
ಪೊಲೀಸಿಗೆ ಫೋನ್ ಮಾಡಿದ್ರು ಸ್ವೀಟಿ.
ಏನ್ ಹೇಳಿದ್ರು ರೀ?
ಪೊಲೀಸ್ನವ್ರು ಹೇಳ್ತಾ ಇದ್ದಾರೆ, ಅಷ್ಟು ಎತ್ತರದಿಂದ ನಿಮ್ಮ ಮಕ್ಕಳು ಬಿದ್ರು ಅವರೆಲ್ಲ ಜೀವಂತವಾಗಿರ್ತಾರೆ ಅನ್ನೋದು ಡೌಟ್ ಆಗಿದೆ ಸರ್ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ, ನನ್ ಮಕ್ಳು ಜೀವಂತವಾಗಿದ್ದಾರೆ. ಯಾರು ಆ ತರ ಹೇಳಿದ್ದು? ಬನ್ನಿ ಹೋಗೋಣ, ಅವ್ರ ಹತ್ರ ಮಾತಾಡೋಣ.
ಬಾಬಾ ಏನಾಯ್ತು ಬಾಬಾ? ಅರೆ ಅಣ್ಣ ಏನಾಯ್ತು? ನಿನ್ನೆ ನ್ಯೂಸ್ ಅಲ್ಲೆಲ್ಲ ಬರ್ತಾ ಇದೆ, ಮಕ್ಕಳದು ಫೋಟೋ ಎಲ್ಲ ಹಾಕ್ತಾ ಇದ್ದಾರೆ. ನನ್ ಮಗಳಿಗೆ ಏನಾಯ್ತು? air balloon ಮೇಲೆ ಟ್ರಾವೆಲ್ ಮಾಡಿದ್ವಿ, ಅವ್ರು ಮೇಲೆ ಕೆಳಗೆ ಬಿಟ್ರೆ ಬಲೂನ್ ಹಾಗೆ ಈ ತರ ಗೊತ್ತಿಲ್ಲ ಮಕ್ಕಳು ಅವ್ರನ್ನ ಹುಡುಕ್ತಾ ಇದ್ದಾರೆ ಪೊಲೀಸ್ನವರು, ಇನ್ನೂ ಏನು ಹೇಳಿಲ್ಲ. ಊರಿಂದ ಕರ್ಕೊಂಡು ಬಂದಿದ್ದು ಮನೇಲಿ ಮಾಡ್ತಾರಪ್ಪ, ಏನ್ ಮಾಡೋದು?
ಹ್ಮ್, ಚೆನ್ನಾಗ್ ಬೇಯ್ತಾ ಇದೆಯಲ್ಲ ರೇಷ್ಮಾ?
ಹೌದು ಅಚ್ಚು.
ಬೆಂದಿದ್ಯಾ? ತೆಗಿಯಲ್ವಾ? ಇಲ್ಲಾಂದ್ರೆ ಕಪ್ ಕಪ್ ಆಗತ್ತಲ್ಲ.
ಹೌದಚ್ಚು, ತುಂಬಾ ಬೇಗ ಬೇಡದ್ ಬೇಡ, ಅದು ತುಂಬಾ ಮೊದ್ಲೇ ಸಾಫ್ಟ್ ಆಗಿದೆ.
ಸರಿ ತಡಿ, ತೆಗಿತೀನಿ.
ಬಿಸಿ ಇರತ್ತೆ ಅಚ್ಚು, ಹುಷಾರಾಗ್ ತೆಗಿ.
ಹ್ಮ್, ಯಪ್ಪಾ ಬಿಸಿ ಇದೆ.
ಅಚ್ಚು, ಇಲ್ಲಿ ಕೊಡಿಲಿ, ನಾವಿಬ್ರು ತಿನ್ ನೋಡ್ತೀವಿ.
ರೇಷ್ಮಾ, ನೀನ್ ತಿನ್ಬೇಡ ಆಯ್ತಾ? ನಾನೀಗ ಒಂದು ತಿಂದ್ ನೋಡ್ತೀನಿ, ಸ್ವಲ್ಪ ಬಿಡೋಣ. ನನ್ಗೇನಾದ್ರೂ ಒಂದ್ ಆಯ್ತು ಅಂದ್ರೆ ನೀವ್ ಯಾರು ಇದನ್ ತಿನ್ಬೇಡಿ ಆಯ್ತಾ? ನನ್ಗೇನೂ ಆಗ್ಲಿಲ್ಲ ಅಂದ್ರೆ ಎಲ್ಲಾರು ತಿನ್ನೋಣ.
ಹೇ ಅಚ್ಚು.
ಏನ್ ಜಲಿ?
ನೀನು ಸುಮ್ನೆ ಇರು ಆಯ್ತಾ? ನಾನ್ ಬೇಕಾದ್ರೆ ಒಂದ್ ತಿನ್ ನೋಡ್ತೀನಿ, ನನ್ಗೇನಾದ್ರೂ ಆದ್ರೆ ಪರವಾಗಿಲ್ಲ, ನಿನ್ಗೆ ಏನು ಆಗ್ಬಾರ್ದು. ಯಾಕಂತ ಹೇಳಿದ್ರೆ ನೀನೇ ಇವರನ್ನೆಲ್ಲ ಕರ್ಕೊಂಡು ಹೋಗ್ಬೇಕಲ್ಲ, ನನ್ಗೇನಾದ್ರೂ ತೊಂದ್ರೆ ಇಲ್ಲ. ನನ್ಗಷ್ಟು ಧೈರ್ಯನೇ ಇಲ್ಲ ಗೊತ್ತಾ? ನೀನು ತುಂಬಾ ಧೈರ್ಯದಿಂದ ಇದೀಯಾ, ನಿನ್ಗೇನಾದ್ರೂ ಆಗ್ಬಿಟ್ರೆ ಏನ್ ಮಾಡೋದು?
ಹಂಗೆಲ್ಲ ಏನಾಗಲ್ಲ ಜೂಲಿ, ದೇವ್ರ ಹತ್ರ ಎಲ್ರೂ ಬೇಡ್ಕೊಳ್ಳಿ, ನಮ್ಗೆಲ್ಲ ಏನಾಗಲ್ಲ. ನಾನೊಂದ್ ತಿಂದ್ ನೋಡ್ತೀನಿ, ಆಮೇಲೆ ನೀವೆಲ್ಲ ತಿನ್ನಿ ಆಯ್ತಾ? ಎಲ್ರಿಗೂ ಏನಾದ್ರೂ ಆಗ್ಬಿಟ್ರೆ ಏನ್ ಮಾಡೋದು? ಯಾರಾದ್ರೂ ಒಬ್ರು ಟೆಸ್ಟ್ ಮಾಡಿ ನೋಡೋಣ.
ಮೈ ಗಾಡ್, ಈ ದೇವರಿಗೆ ಒಂಚೂರು ಕಣ್ಣೇ ಇಲ್ವಾ? ಇಂಥ ಕಷ್ಟ ಕೊಟ್ಬಿಟ್ಟಿದ್ದಾನೆ.
ಅಳ್ಬೇಡ ಜೂಲಿ. ಏ, ಏನಾಗಿಲ್ಲ, ಎಲ್ರು ತಗೊಂಡ್ ತಿನ್ನಿ, ತುಂಬಾ ಟೇಸ್ಟ್ ಇದೆ ಗೊತ್ತಾ?
ನನಗಾಗ್ಲೇ ಗೊತ್ತಿತ್ತು ಅದೇನು ಆಗೋದಿಲ್ಲ ತಿನ್ನೋ ಅಂತ ಮಶ್ರೂಮೇ ಅಂತನ್ಬಿಟ್ಟು.
ನನ್ಗೂ ಗೊತ್ತು, ನಾನ್ ತಿಂದ್ಮೇಲೆ ನೀನ್ ಹಿಂಗ್ ಹೇಳ್ತೀಯಾ ಅಂತನ್ಬಿಟ್ಟು.
ಅಚ್ಚು ಸರಿ ಕೊಡು, ನಾವು ತಿಂತೀವಿ.
ಹ್ಮ್ ಸರಿ, ಎಲ್ರು ತಿನ್ನಿ.
ಹ್ಮ್ ಹ್ಮ್
ಸರ್, ನಾನು ಇರೋಂಥ ವಿಷಯನ ಹಾಗೆ ಹೇಳ್ಬಿಡ್ತೀನಿ ಸರ್. ನಾವು ಮುಚ್ಚು ಮರೆ ಎಲ್ಲ ಮಾಡೋಕ್ಕಾಗಲ್ಲ ಸರ್, ಯಾಕಂದ್ರೆ ಇದು ನನ್ನ ಡ್ಯೂಟಿ ಸರ್. ಏನಂತ ಹೇಳಿ ಸರ್, ಆದ್ರೆ ಒಂದು ಒಳ್ಳೆ ವಿಷಯ ಹೇಳಿ ಸರ್, ಮನ್ಸಿಗೆ ಕಷ್ಟ ತರೋಂಥ ವಿಷಯನ ಹೇಳ್ಬೇಡಿ ಸರ್. ಸರ್, ಮನ್ಸಿಗೆ ಕಷ್ಟ ತರೋಂಥ ವಿಷಯನೇ, ಆದ್ರೆ ನೀವು ಮನ್ಸನ್ನ ಗಟ್ಟಿ ಮಾಡ್ಕೋಬೇಕು ಸರ್. ಏನು ಮಾಡೋಕ್ಕಾಗಲ್ಲ, ಸಣ್ಣ ಮಕ್ಕಳು ಅಷ್ಟು ಎತ್ತರದಿಂದ ಬಿದ್ದಿದಾರಂತ ಹೇಳಿದ್ರೆ ಸ್ವಲ್ಪ ನೀವೇ ಆಲೋಚನೆ ಮಾಡಿ ನೋಡಿ ಸರ್. ಅರ್ಥ ಆಗತ್ತೆ ಸರ್, ಇಲ್ಲ ಅಂತ ಹೇಳಲ್ಲ ಸರ್. ನಮ್ಮ ಮಕ್ಳಿಗೆ ಏನಾದ್ರೂ ಆಗ್ಬಿಟ್ಟಂತ ಮಾತ್ರ ಹೇಳ್ಬೇಡಿ ಸರ್, ಹೆಂಗಾದ್ರೂ ಹುಡುಕೊಡಿ ಸರ್, ಪ್ಲೀಸ್ ಸರ್. ನಮ್ಮ ಮಕ್ಳಿಗೆ ಏನಾಗಿಲ್ಲ ಅಂತ ನಮ್ಮ ಮನ್ಸಿಗೆ ಹೇಳ್ತಾ ಇದೆ ಸರ್ ಆ ಥರ ಸರ್, ಪ್ಲೀಸ್ ಸರ್.
ಸರ್, ನಿನ್ನೆ ಪೊಲೀಸ್ನವರೆಲ್ಲ ಹುಡ್ಕಕ್ ಹೋದ್ರು ಅಂತ ಹೇಳಿದ್ರಲ್ಲ ಸರ್, ಫಾರೆಸ್ಟ್ ಆಫೀಸರ್ ಎಲ್ಲ ಹೋದ್ರು ಅಂತ ಹೇಳಿದ್ರಲ್ಲ ಸರ್, ಅವ್ರು ಏನೇ ಹೇಳಿದ್ರು ಸರ್? ನಮ್ಮ ಮಕ್ಕಳಿಂದ ಏನು ವಿಷಯ ಗೊತ್ತಾಗಿಲ್ವಾ ಸರ್ ಇನ್ನು?
ಅಮ್ಮ, ನಾನು ಒಂದು ವಿಷಯ ಹೇಳ್ತೀನಿ ಕೇಳಮ್ಮ. ನಾವು ಒಳಗೆ ನಡ್ಕೊಂಡೋಗಿ ಹುಡ್ಕೋಷ್ಟು ಸಣ್ಣ ಕಾಡಲ್ಲ ಅಮ್ಮ, ಅದು ತುಂಬಾ ದೊಡ್ಡ ಕಾಡು, ವೈಲ್ಡ್ ಅನಿಮಲ್ಸ್ ಇರೋಂಥ ಕಾಡು, ಗೊತ್ತಾಯ್ತಾ? ಅದು ಇಲ್ದಂಗೆ ನಾವು ಒಂದು ಜೀಪಲ್ಲಿ ಹೋಗ್ಬೇಕಂದ್ರೇನು ಜೀಪು ಹೋಗೋ ಅಷ್ಟು ದಾರಿ ಇಲ್ಲ ಅಮ್ಮ ಅಲ್ಲೆಲ್ಲೂ.
ಸರ್, ನೀವೇ ಹಿಂಗೆ ಹೇಳಿದ್ರೆ ಹೆಂಗೆ ಸರ್? ಸರ್, ಒಂದ್ ಬೇಕಾದ್ರೆ ಮಾಡೋಣ ಸರ್, ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ. ಹೆಲಿಕಾಪ್ಟರ್ ಎಲ್ಲ ಹೋಗಿ ನೋಡ್ಬೋದಲ್ಲ ಸರ್, ಮೇಲಿಂದ ಏನಾದ್ರೂ ಸ್ವಲ್ಪ ಆದ್ರೂ ಗೊತ್ತಾಗ್ಬೋದಲ್ಲ ಸರ್? ಅವ್ರು ಬಿದ್ದಂತ ಜಾಗನ ನಾನು ಬೇಕಾದ್ರೆ ತೋರಿಸ್ತೀನಿ ಸರ್.
ಹ್ಮ್ ಸರಿ ಆಯ್ತಮ್ಮ, ಸರಿ ನಾನು ನಮ್ಮ ಅಧಿಕಾರಿಯೊಟ್ಟಿಗೆ ಮಾತಾಡ್ತೀನಿ, ಏನಂತ ನಾವು ನಿರ್ಧಾರ ತಗೊಂಡು ನಿಮ್ಮ ಹತ್ರ ಬಂದು ಹೇಳ್ತೀನಿ ಆಯ್ತಾ? ಹ್ಮ್ ಆಯ್ತು ಸರ್. ಸರಿ, ಇವರೆಲ್ಲ ಯಾರು ಸರ್? ಸರ್, ನಿನ್ನೆ ಕೇಳಿದ್ರಲ್ಲ ಇನ್ನು ಇಬ್ರು ಮಕ್ಳು ಅವರ ತಂದೆ ತಾಯಿ ಬರ್ಲಿಲ್ವಾ ಅಂತ, ಅವರೇ ಸರ್ ಇವರು. ಓ ಸರಿ ಸರಿ ಸರಿ. ಆ ನೀವೊಂದು ಮಾಡಿ, ಯಾಕೆ ಇಷ್ಟು ಜನ ಇದ್ದೀರಾ? ಆ ಇಷ್ಟು ಸಣ್ಣ ಮಕ್ಕಳನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀರಾ? ಸರ್, ಅವರು ನಿನ್ನೆಯಿಂದ ಏನು ತಿಂತಾ ಇಲ್ಲ ಸರ್, ಮಕ್ಕಳು ಎಷ್ಟು ಬೇಜಾರಲ್ಲಿದ್ದಾರೆ ನೋಡಿ ಸರ್. ಸರ್, ಹೆಂಗಾದ್ರೂ ಮಾಡಿ ಮಕ್ಕಳನ್ನು ಮಾತ್ರ ಹುಡ್ಕೊಟ್ಬಿಡಿ ಸರ್, ಪ್ಲೀಸ್ ಸರ್. ಅವ್ರಿಗೆ ಏನೂ ಆಗಿರಲ್ಲ ಸರ್, ಯಾವುದೇ ಒಂದು ತಪ್ಪು ರೀತಿಯಾದ ಕಲ್ಪನೆನ ಮಾಡ್ಕೋಬೇಡಿ ಸರ್, ನನ್ನ ಮಕ್ಳಿಗೆ ಏನಾಗಿರಲ್ಲ ಸರ್, ಪ್ಲೀಸ್ ಸರ್. ಆಯ್ತು ಸರ್, ನೀವು ಯಾವುದಕ್ಕೂ ಟೆನ್ಷನ್ ತಗೊಳ್ಬೇಡಿ, ಮಕ್ಳಿಗೆ ಏನು ಆಗ್ಬಾರ್ದಂತಾನೆ ನಾವು ಆಸೆ ಪಡ್ತೀವಿ. ನೀವು ಹೇಳ್ದಂಗೆ ಅವ್ರನ್ನ ಹೆಂಗಾದ್ರೂ ಮಾಡಿ ಹುಡ್ಕೋಣ. ನಾನು ಸರ್ ಹತ್ರ ಮಾತಾಡ್ಬಿಟ್ಟು ನಿಮ್ಮ ಹತ್ರ ಏನಂತ ಹೇಳ್ತೀನಿ. ಹ್ಮ್ ಸರಿ, ನೀವು ಹೊರಗಡೆ ಹೋಗಿ, ಆ, ಏನಂತ ನಾನು ನಿಮ್ಮ ಹತ್ರ ಬಂದು ಹೇಳ್ತೀನಿ. ಹ್ಮ್ ಆಯ್ತು ಸರ್.
ಅಚ್ಚು, ತುಂಬಾ ಟೇಸ್ಟ್ ಇದೆಯಲ್ಲ?
ಹೌದು ಲಿಲ್ಲಿ, ಇದೇ ತರ ಎಲ್ಲಾದ್ರೂ ಮಶ್ರೂಮ್ ಸಿಕ್ತು ಅಂದ್ರೆ ಅದನ್ನ ನಾವ್ ಅಲ್ಲೇ ಬೇಯಿಸಿ ತಿನ್ಬಿಡೋಣ. ಮತ್ತೇನ್ ಮಾಡೋದು, ಹೊಟ್ಟೆ ಹಶ್ವಿಗೆ ಏನಾದ್ರೂ ಒಂದ್ ತಿನ್ಬೇಕಲ್ಲ.
ಹ್ಮ್ ಆಯ್ತಚ್ಚು. ಅಚ್ಚು, ನಿನ್ಗೆ ಹೊಟ್ಟೆ ತುಂಬ್ತಾ?
ಇಲ್ಲ ರೇಷ್ಮಾ, ಹೊಟ್ಟೆ ತುಂಬ್ಲಿಲ್ಲ. ಮನೇಲಿದ್ದಾಗ ಎಷ್ಟೊಂದ್ ತಿಂತೀವಿ, ಇಲ್ಲಿ ಎರಡೆರಡು ಮಶ್ರೂಮ್ ತಿಂದ್ರೆ ಹೊಟ್ಟೆ ತುಂಬತ್ತಾ? ಈಗ ಸದ್ಯಕ್ಕೆ ಏನ್ ಮಾಡೋದು? ಬಾ, ಹಂಗೆ ಮುಂದೆ ನಡ್ಕೊಂಡು ಹೋಗೋಣ, ಏನಾದ್ರೂ ಸಿಕ್ಕಿದ್ರೆ ಹಂಗೆ ತಿನ್ನೋಣ, ಆದ್ರೆ ಸೈಲೆಂಟ್ ಆಗಿ ಹೋಗ್ಬೇಕು. ಹ್ಮ್
ಹ್ಮ್ ಹೌದಚ್ಚು, ನನ್ಗೂ ಹೊಟ್ಟೆನೇ ತುಂಬ್ಲಿಲ್ಲ. ಹೆಂಗೆ ಮಾಡೋದು? ಹ್ಮ್ ಬಾ, ಹಂಗೆ ಹೋಗ್ತಾ ಎಲ್ಲಾದ್ರೂ ನೀರಿತ್ತು ಅಂದ್ರೆ ಹೊಟ್ಟೆ ಫುಲ್ ಆಗಿ ಕುಡಿಯೋಣ. ಅಚ್ಚು ಬಾ, ಎದ್ದು ನಡಿ ಹೋಗೋಣ.
ಆಯ್ತು ಲಿಲ್ಲಿ, ಒಬ್ಬೊಬ್ರಾಗಿ ನಿಧಾನ ಬನ್ನಿ ಆಯ್ತಾ?
ಹ್ಮ್.